ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಭಿನ್ನಾಭಿಪ್ರಾಯವಾಗಲಿ ಅಸಮಾಧಾನವಿಲ್ಲ. ಕಾಂಗ್ರೆಸ್ ಪಕ್ಷ ಕುಟುಂಬ ಇದ್ದ ಹಾಗೆ ಎಂದು, ಸಮಸ್ಯೆ ಬಂದಾಗ ಸರಿ ಮಾಡಿಕೊಳ್ತೀವಿ ಎಂದು ಮುಖ್ಯಮಂತ್ರಿಗಳ ಕಾರ್ಯದರ್ಶಿ ನಸೀರ್ ಅಹಮದ್ ರವರು ತಿಳಿಸಿದರು. ಮುರುಗಮಲ್ಲದಲ್ಲಿ ದುವಾ ದವಾ ಮಾನಸಿಕ ಆಸ್ಪತ್ರೆ ಪ್ರಾರಂಭೋತ್ಸವಕ್ಕೆ ಆಗಮಿಸಿದಾಗ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ MC Sudhakar ಮತ್ತು ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ರವರು ಉಪಸ್ಥಿತರಿದ್ದರು.
ದುವಾ ದವಾ ಅಂತೇಳಿ ಒಂದು ಇದನ್ನು ಉದ್ಘಾಟನೆ ಮಾಡಿದ್ದಾರೆ. ಅದಕ್ಕಾಗಿ ನಮ್ಮ ಸ್ಥಳೀಯ ಶಾಸಕರಾದ ಡಾಕ್ಟರ್ ಸುಧಾಕರ್ ಅವರು ಹಾಗೂ ಮಂತ್ರಿಗಳಾದ ದಿನೇಶ್ ಗುಂಡೂರಾವ್ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇದು ಸರಿಯಾದ ರೀತಿಯಲ್ಲಿ ಇರ್ತಕ್ಕಂಥ ಅಲ್ಲ, ಊರಿನವರು ಇದರ ಜವಾಬ್ದಾರಿ ತಗೊಳ್ಬೇಕು, ಇದನ್ನು ಮೇಂಟೈನ್ ಮಾಡಬೇಕು, ಕ್ಲೀನಾಗಿರಬೇಕು. ಡಾಕ್ಟರ್ಸ್ಗೆ ಅಪಾಯಿಂಟ್ ಮಾಡಿದ್ದಾರೆ, ನರ್ಸಸ್ಗೆ ಅಪಾಯಿಂಟ್ ಮಾಡಿದ್ದಾರೆ, ಸೈಕ್ಯಾಟ್ರಿಸ್ಟ್ಗೆ ಅಪಾಯಿಂಟ್ ಮಾಡಿದ್ದಾರೆ, ಫಾರ್ಮಸಿಸ್ಟ್ಗೆ ಅಪಾಯಿಂಟ್ ಮಾಡಿದ್ದಾರೆ. ಅದನ್ನು ಆ ಸೇವೆಯನ್ನು ಕರೆಕ್ಟಾಗಿ ಜನಗಳಿಗೆ ಒದಗಿಸ್ಕೊಡ್ಲಿಕ್ಕೆ ನೀವೆಲ್ಲ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಇಲ್ಲಿ ಊರಿನವ್ರಿಗೆಲ್ಲ ನಾನು ಬೇಡ್ಕೊಳ್ತಾ ಇದ್ದೀನಿ. ಮತ್ತು ಇನ್ನು ಮುಂದೆ ಇದೇ ರೀತಿ ಒಂದು ವ್ಯವಸ್ಥೆಯನ್ನು ಎಲ್ಲ ಕಡೆ ಮಾಡೋಣ ಅಂತ ಮಂತ್ರಿಗಳು ಹೇಳಿದ್ದಾರೆ. ಅದು ಮ್ಯಾಪಿಂಗ್ ಮಾಡ್ತಿದ್ದಾರೆ. ಚರ್ಚಸ್ ಆಗ್ಬೋದು, ದೇವಸ್ಥಾನಗಳಾಗ್ಬೋದು, ಅಲ್ಲೂ ಸಹ ಮಾಡಬೇಕು ಅಂತೇಳಿ ನಾನು ಮಿನಿಸ್ಟರ್ನಲ್ಲಿ ಕೇಳ್ಕೊಳ್ತೀನಿ. ಪ್ರಾಬ್ಲಮ್ ಅದು ಫ್ಯಾಮಿಲಿಯಲ್ಲಿ ಯಾವ ರೀತಿ ಜಗಳಗಳಾಗ್ತದೆ, ಆ ರೀತಿ ನಮ್ಮ ಒಂದು ಕುಟುಂಬ, ಅದರಲ್ಲಿ ತುಂಬ ಭಿನ್ನಾಭಿಪ್ರಾಯಗಳಿದೆ, ನಾವು ಸರಿಪಡಿಸ್ತೇವೆ.
FIR ಹಾಕೋ ಮಟ್ಟದಲ್ಲಿ ಹೋಗಿದ್ದಾರೆ ಸರ್.
ಅಲ್ಲಿಂದಲ್ಲ, ಫ್ಯಾಮಿಲಿಯಲ್ಲಿ FIR ಆಗಲ್ವಾ? ಇದು ಕುಟುಂಬದ ಸಮಾಚಾರ, ನಾವು ಸರಿಪಡಿಸ್ಕೊಳ್ತೀವಿ.